ಸರ್ಫಾ ಕೋಟ್ಸ್,
ನನ್ನ ಕನಸಿನ ಬಣ್ಣ,
ಸರ್ಫಾ ಕೋಟ್ಸ್,
ಚೆಲುವಿನ ಬಣ್ಣ.
ಸರ್ಫಾ ಕೋಟ್ಸ್ ರವರ ಸುದೀರ್ಘ ಬಾಳಿಕೆಯ ಸುಂದರವೂ ಆದ ಜಲಾಧಾರಿತ ಪರಿಸರ ಸ್ನೇಹಿ ಪೇಂಟ್ಗಳನ್ನೇ ಬಳಸಿ. Surfa luxury emulsion paint, odourless, low V O C.
ಬಣ್ಣ ಬಣ್ಣ.
Good for health, good for earth, Surfa Coats.
ನಿಯಮಿತ ಸ್ತನ ಪರೀಕ್ಷೆಯಿಂದ ಸ್ತನ ಕ್ಯಾನ್ಸರ್ ಅನ್ನು ತಡೆಯಿರಿ. ಆರಂಭಿಕ ಹಂತದಲ್ಲಿ ಪತ್ತೆ ಹಚ್ಚಿದ್ರೆ ಕ್ಯಾನ್ಸರ್ ಅನ್ನ ಗುಣಪಡಿಸುವ ಸಾಧ್ಯತೆ ಹೆಚ್ಚು. ಸ್ತನ ಕ್ಯಾನ್ಸರ್ನ ಆರಂಭಿಕ ಪತ್ತೆಗಾಗಿ ಸ್ಕ್ಯಾನ್ ಮಾಡಿಸಿಕೊಳ್ಳಿ. ಸಂಪರ್ಕಿಸಿ ನಂಜಪ್ಪ ಆಸ್ಪತ್ರೆ, ಕುವೆಂಪು ರಸ್ತೆ, ಶಿವಮೊಗ್ಗ. ದೂರವಾಣಿ ಸಂಖ್ಯೆ ಸೊನ್ನೆ ಎಂಟು ಒಂದು ಎಂಟು ಎರಡು ಎರಡು ಆರು ಎಂಟು ಸೊನ್ನೆ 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 ಅಥವಾ ಸೊನ್ನೆ ಎಂಟು ಒಂದು ಎಂಟು ಎರಡು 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 ಮೂರು ಒಂಬತ್ತು ಆರು ಏಳು ಮತ್ತು ಮಾಗನೂರು ಬಸಪ್ಪ ರಸ್ತೆ, ದಾವಣಗೆರೆ. ಸಂಪರ್ಕಿಸಿ ಸೊನ್ನೆ ಎಂಟು ಒಂದು ಒಂಬತ್ತು ಎರಡು ಎರಡು ಆರು ಸೊನ್ನೆ ಒಂದು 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 ಅಥವಾ ಸೊನ್ನೆ ಎಂಟು ಒಂದು ಒಂಬತ್ತು ಎರಡು ಎರಡು ಆರು ಸೊನ್ನೆ ಮೂರು ಮೂರು ಮೂರು. ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾ ಕನ್ನಡ ಸಾಹಿತ್ಯ ಸಾಂಸ್ಕೃತಿಕ ವೇದಿಕೆ ಆಶ್ರಯದಲ್ಲಿ ನವೆಂಬರ್ ಇಪ್ಪತ್ನಾಲ್ಕರಿಂದ ನವೆಂಬರ್ ಮೂವತ್ತರವರೆಗೆ ಕನ್ನಡ ರಾಜ್ಯೋತ್ಸವ ಸಪ್ತಮ ಕಾರ್ಯಕ್ರಮವನ್ನು ಜಿಲ್ಲೆಯಾದ್ಯಂತ ಹಮ್ಮಿಕೊಳ್ಳಲಾಗಿದೆ ಎಂದು ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾಧ್ಯಕ್ಷ ಡಿ ಮಂಜುನಾಥ್ ತಿಳಿಸಿದರು. ಕನ್ನಡ ರಾಜ್ಯೋತ್ಸವದ ಸಪ್ತಾಹ ಕಾರ್ಯಕ್ರಮಕ್ಕೆ ನವೆಂಬರ್ ಇಪ್ಪತ್ನಾಲ್ಕರಂದು ಚಾಲುಕ್ಯ ನಗರದ ಸಾಹಿತ್ಯ ಗ್ರಾಮದ ಕನ್ನಡ ಸಾಹಿತ್ಯ ಪರಿಷತ್ ಕೇಂದ್ರದಲ್ಲಿ ಚಾಲನೆ ನೀಡಲಾಗುವುದು. ನವೆಂಬರ್ ಇಪ್ಪತ್ತೈದರಂದು ಭದ್ರಾವತಿಯಲ್ಲಿ, ನವೆಂಬರ್ ಇಪ್ಪತ್ತಾರರಂದು ತೀರ್ಥಹಳ್ಳಿಯಲ್ಲಿ, ನವೆಂಬರ್ ಇಪ್ಪತ್ತೇಳರಂದು ಸೊರಬದಲ್ಲಿ, ನವೆಂಬರ್ ಇಪ್ಪತ್ತೆಂಟರಂದು ಶಿಕಾರಿಪುರದಲ್ಲಿ, ನವೆಂಬರ್ ಇಪ್ಪತ್ತೊಂಬತ್ತರಂದು ಹೊಸನಗರದಲ್ಲಿ ಜರುಗಲಿದ್ದು, ಇದರ ಸಮಾರೋಪ ಸಮಾರಂಭ ನವೆಂಬರ್ ಮೂವತ್ತರಂದು ಸಾಗರದಲ್ಲಿ ನಡೆಯಲಿದೆ ಎಂದು ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾಧ್ಯಕ್ಷ ಡಿ ಮಂಜುನಾಥ್ ಮಾಹಿತಿ ನೀಡಿದರು.
ಸಾಂಸ್ಕೃತಿಕ ವೇದಿಕೆ ಮತ್ತು ಕರ್ನಾಟಕ ಜನಪದ ಪರಿಷತ್ತು ಮೂರು ಸಂಸ್ಥೆಗಳ ಅಂಗ ಜೊತೆಯಲ್ಲಿ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಜಿಲ್ಲೆಯಲ್ಲಿ ಏಳು ದಿವಸ, ಅಂದರೆ ನವೆಂಬರ್ ನವೆಂಬರ್ ಇಪ್ಪತ್ತ್ನಾಲ್ಕರಂದು ಶಿವಮೊಗ್ಗದ ಸಾಹಿತ್ಯ ಗ್ರಾಮದಲ್ಲಿ ಉದ್ಘಾಟನೆ ಆದರೆ ಮೂವತ್ತನೇ ತಾರೀಕು ಸಾಗರದಲ್ಲಿ ಸಮಾರೋಪ ನಡೆಯುತ್ತೆ. ಅಂದರೆ ನಾಡಗೀತೆ ಬರೆದಂತಹ ರಾಷ್ಟ್ರಕವಿ ಕುವೆಂಪು ಅವರ ಆ ಗೀತೆಗೆ ನೂರು ವರ್ಷ ತುಂಬುವಂತಹ ಸಂದರ್ಭ ಈ ನವೆಂಬರ್. ಹಾಗಾಗಿ ನಾಡುನುಡಿಯ ಜಾಗೃತಿಯ ಜೊತೆಗೆ ನಾಡಗೀತೆಗೆ ಅದನ್ನು ನೂರು ಜನ ಗಾಯಕರು ಒಟ್ಟಾಗಿ ಹಾಡುವಂಥ ಒಂದು ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ. ಇದು ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲೂ ಕೂಡ ಈ ಕಾರ್ಯಕ್ರಮ ನಡೆಯುತ್ತೆ. ಹಾಗೆಯೇ ನಾಡುನುಡಿಯ ಕುರಿತಾದಂಥ ಉಪನ್ಯಾಸ ಮತ್ತು ಜನಪದ ಹಾಡುಗಳ ನೃತ್ಯ, ಈ ಎಲ್ಲ ಕಾರ್ಯಕ್ರಮಗಳು ಏಳು ತಾಲೂಕಿನಲ್ಲಿ ಪ್ರತ್ಯೇಕ ಪ್ರತ್ಯೇಕವಾಗಿ ಸಂಯೋಜನೆ ಮಾಡಿದ್ದೇವೆ. ಶಿವಮೊಗ್ಗದಲ್ಲಿ ಇಪ್ಪತ್ತ್ನಾಲ್ಕನೇ ತಾರೀಕು ಸೋಮವಾರ ಸಂಜೆ ಆರು ಗಂಟೆಗೆ ಸಾಹಿತ್ಯ ಗ್ರಾಮದಲ್ಲಿ ಈ ಕಾರ್ಯಕ್ರಮ ನಡೆಯುತ್ತೆ. ಈಗಾಗಲೇ ಗಾಯಕಿ ಲಕ್ಷ್ಮೀ ಮಹೇಶ್ ಅವರ ನೇತೃತ್ವದಲ್ಲಿ ಸುಮಾರು ನೂರು ಜನ ಗಾಯಕರು, ಬಹುಶಃ ಏನು ಹೊಸ ಚಿಗುರು ಹಳೆ ಬೇರು ಅನ್ನುವ ಹಾಗೆ ಎಲ್ಲ ವಯೋಮಾನದ ಕಲಾವಿದರು ಅಲ್ಲಿ ಭಾಗವಹಿಸಿ ನಮ್ಮ ನಾಡಗೀತೆಗೆ ಗೌರವವನ್ನು ಸಲ್ಲಿಸುವುದರ ಜೊತೆಗೆ ತುಂಬ ಒಳ್ಳೆಯ ತಾಲೀಮುಗಳನ್ನು ಕೂಡ ಮಾಡಿದ್ದಾರೆ. ಬಹಳ ವಿಶೇಷ ಏನು ಅಂತಂದರೆ, ಇವತ್ತು ತೀರ್ಥಹಳ್ಳಿಯಲ್ಲಿ ಸಂಜೆ ನಾಲ್ಕು ಮೂವತ್ತಕ್ಕೆ ಸಾಂಸ್ಕೃತಿಕ ವೇದಿಕೆಯ ನೇತೃತ್ವದಲ್ಲಿ ಏನು ಕೊಪ್ಪ ಸರ್ಕಲ್ನಲ್ಲಿ ಕುವೆಂಪು ಅವರ ಪ್ರತಿಮೆ ಇದೆ, ಆ ಪ್ರತಿಮೆಯ ಮುಂದೆ ನೂರಾರು ಜನ ಒಟ್ಟಾಗಿ ಸೇರಿ ನಾಡಗೀತೆಯನ್ನು ಹಾಡುವಂಥ ಒಂದು ಕಾರ್ಯಕ್ರಮ ಇವತ್ತು ಸಂಜೆ ಅಲ್ಲಿ ಏರ್ಪಾಡು ಮಾಡಿದ್ದಾರೆ. ಹಾಗೆಯೇ ನಮ್ಮ ಜಿಲ್ಲೆಯಲ್ಲಿ ಈಗ ನಾವೇನು ಇಪ್ಪತ್ತೈದನೇ ತಾರೀಕು ಭದ್ರಾವತಿಯಲ್ಲಿ ಮಂಗಳವಾರ, ಇಪ್ಪತ್ತ ಆರರಂದು ತೀರ್ಥಹಳ್ಳಿಯಲ್ಲಿ, ಇಪ್ಪತ್ತೇಳರಂದು ಸೊರಬದಲ್ಲಿ, ಇಪ್ಪತ್ತೆಂಟರಂದು ಶಿಕಾರಿಪುರದಲ್ಲಿ, ಇಪ್ಪತ್ತೊಂಬತ್ತರಂದು ಹೊಸನಗರದಲ್ಲಿ, ಮೂವತ್ತರಂದು ಸಾಗರದ ನೆಹರು ಮೈದಾನದಲ್ಲಿ ಈ ಒಂದು ನಮ್ಮ ರಾಜ್ಯೋತ್ಸವ ಸಪ್ತಾಹದ ಸಮಾರೋಪ ಕಾರ್ಯಕ್ರಮ ನಡೀತಾ ಇದೆ. ನಮ್ಮ ಶಿವಮೊಗ್ಗದಲ್ಲಿ ನಡೆಯುವ ಕಾರ್ಯಕ್ರಮದಲ್ಲಿ ನಮ್ಮ ಅಪರ ಜಿಲ್ಲಾಧಿಕಾರಿಗಳಾದ ಅಭಿಷೇಕ್ ವಿ ಅವರು ಉದ್ಘಾಟನೆಯನ್ನು ಮಾಡ್ತಾ ಇದ್ದಾರೆ. ಹಾಗೆಯೇ ಅಭಿನಂದನೆಯ ಮಾತು ಮಂಥನ ನಡೆಯುತ್ತೆ. ಅಲ್ಲಿ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದಂಥ ಪ್ರೊಫೆಸರ್ ರಾಜೇಂದ್ರ ಚೆನ್ನಿ ಮತ್ತು ಕೋಣಂದೂರು ಲಿಂಗಪ್ಪನವರು ಭಾಗವಹಿಸ್ತಾರೆ. ಹಾಗೆಯೇ ರಂಗಕರ್ಮಿ ಡಾಕ್ಟರ್ ಸಾಸಿವೆಹಳ್ಳಿ ಸತೀಶ್ ಅವರಿಗೂ ಕೂಡ ನಾವು ಈ ಸಂದರ್ಭದಲ್ಲಿ ಅಭಿನಂದನೆಯನ್ನು ಇಟ್ಕೊಂಡಿದ್ದೇವೆ. ನಮ್ಮ ನೂರು ಜನ ಗಾಯಕರು ಬರೀ ನಾಡಗೀತೆ ಮಾತ್ರ ಹಾಡ್ತಾ ಇಲ್ಲ, ಅಲ್ಲಿ ರೈತಗೀತೆ ಹಾಗೂ ಹಚ್ಚೇವು ಕನ್ನಡದ ದೀಪ ಈ ಮೂರು ಹಾಡುಗಳನ್ನು ಈಗಾಗಲೇ ಅವರು ತರ ಪ್ರಾಕ್ಟಿ ಅದನ್ನು ತರಬೇತಿಯನ್ನು ಪಡೆದು ಸಿದ್ಧರಾಗಿದ್ದಾರೆ. ಹಾಗೆಯೇ ಜನಪದ ಹಾಡು ಮತ್ತು ನೃತ್ಯ.